ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಟಿ ವಿಯಲ್ಲಿ ವಿದ್ಯಾ ಎಕ್ಸಾಮ್ ಬರೀತಿರೋದು ಪ್ರಸಾರವಾಗ್ತದೆ. ಹಾಗಿದ್ರೆ ಇಡೀ ಮನೆಯವರು ಇಲ್ಲಿ ವಿದ್ಯಾ ಪರೀಕ್ಷೆ ಬರೀತಿರೋ ವಿಷಯವನ್ನು ನೋಡೇ ಬಿಟ್ರೆ ಏನಾಯಿತು ಏನು ಕತೆ? ಇಲ್ಲಿ ಭದ್ರ, ವಿದ್ಯಾ, ಅಜ್ಜಿ ಮೂವರಿಗೂ ಕೂಡ ಮನೆಯಿಂದ ಗೇಟ್ ಪಾಸ್ ಸಿಗ್ತಾ ಇದೆಯಾ? ಏನಾಯಿತು ಏನು ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜ್ಜಿ ಹುಷಾರ್ ತಪ್ಪಾಗೆ ತುಂಬ ಚೆನ್ನಾಗಿ ನಾಟಕ ಮಾಡ್ತಿದ್ದಾರೆ. ಈ ಕಡೆ ಪರೀಕ್ಷೆ ಮಾಡಿಸ್ಕೊಂಡು ಬಂದೆ, ಆರೋಗ್ಯದಲ್ಲಿ ಅಂಥದ್ದು ಏನೂ ಕೂಡ ಸಮಸ್ಯೆ ಇಲ್ಲ, ಬಟ್ ನಾಳೆನೂ ಬರಬೇಕು ಅಂತಿದ್ದಾರೆ ಅನ್ನೋ ರೀತಿಯಲ್ಲಿ ಅಜ್ಜಿ ಡ್ರಾಮಾ ಮಾಡ್ತಿದ್ದಾರೆ. ಈ ಕಡೆ ಶಿವರಾಮೇಗೌಡ್ರಂತೂ ಸದ್ಯ ನನಗೇನೂ ಆಗಿಲ್ವಲ್ಲ, ಅದೇ ಆತಂಕ ಆಗ್ಬಿಟ್ಟಿತ್ತು, ಎಲ್ಲ ಒಳ್ಳೇದಾಗಲಿ ಮತ್ತೆ ನಾಳೆ ಹೋಗಿ ಬನ್ನಿ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ವಿದ್ಯಾ ಅಂತೂ ಎಲ್ಲರೂ ಕೂಡ ಹೋದ್ಮೇಲೆ ಅಜ್ಜಿ ನೀವು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀರಾ ಅಮ್ಮಮ್ಮ ಅಂತ ಹೇಳಿ ಹೇಳ್ತಿದ್ರೆ, ನಾನು ಮಾಡಲೇಬೇಕಲ್ವಾ ವಿದ್ಯಾ, ನಾನು ಕೊಟ್ಟ ಮಾತನ್ನು ತಪ್ಪಾರ್ದಲ್ಲ ಅಂತ ಹೇಳ್ತಾರೆ. ನಂತರ ಇಲ್ಲಿ ವಿದ್ಯಾ ತನ್ನ ಒಂದು ಗುಡಿಸಲಿನಲ್ಲಿ ಇರಬೇಕಾದ್ರೆ ಅಲ್ಲಿಗೆ ಭದ್ರ ಬರ್ತಾರೆ. ಭದ್ರ ಬಂದಿದ್ದೆ ನಿನ್ನಿಂದ ನನಗೆ ಎಷ್ಟು ಪಾಠ ಪಡಬೇಕಾಗಿದೆ ಗೊತ್ತಾ, ನಾನು ಅಬ್ಬಬ್ಬಾ ಇವತ್ತು ತಪ್ಪಿಸ್ಕೊಳ್ಳೋ ಅಷ್ಟರಲ್ಲಿ ನನ್ನ ಜೀವನೇ ಹೊಟ್ಟೋಗ್ಬಿಟ್ಟಿತ್ತು, ಎಲ್ಲಿ ಸಿಕ್ ಬಿದ್ದುಬಿಟ್ರೆ ಏನಾಗ್ಬಿಡುತ್ತೋ ಅಂತ ಎಷ್ಟು ಹೆದರೋಗಿದೆ ಗೊತ್ತಾ, ಅದಕ್ಕೆಲ್ಲ ಕಾರಣ ಯಾರು ಹೇಳು, ನೀನೇನೆ, ನಿನ್ನಿಂದನೇ ಇಷ್ಟೆಲ್ಲ ಆಗಿದ್ದು ಅಂತ ಹೇಳಿ ಹೇಳ್ತಿದ್ರೆ ಏನು ಮಾತಾಡ್ತಿದ್ರ ಗೌಡ್ರೆ ನೀವು, ನಾನೇನು ತಪ್ಪು ಮಾಡ್ದೆ ಅಂತ ಈ ರೀತಿ ನನ್ನ ಮೇಲೆ ಹಾಕ್ತಿದ್ರೆ, ನಾನೇನಾದರೂ ನಿಮ್ಮನ್ನ ಹತ್ರ ಬಂದ್ಬಿಟ್ಟು ನನ್ನನ್ನು ಎಕ್ಸಾಮಿಗೆ ಕರ್ಕೊಂಡು ಹೋಗಬೇಕು ಅಂತ ಕೇಳಿದ್ನ ಅಂತ ವಿದ್ಯಾ ಹೇಳಿದಾಗ, ಹೌದೌದು ನೀನು ನನ್ನ ಹತ್ರ ಬಂದು ಎಕ್ಸಾಮಿಗೆ ಕರ್ಕೊಂಡು ಹೋಗಬೇಕು ಅಂತ ಕೇಳಲಿಲ್ಲ, ಹೋಗ್ಬಿಟ್ಟು ನಮ್ಮ ಅಮ್ಮಮ್ಮನ ಹತ್ರ ಹೋಗ್ಬಿಟ್ಟು ಕೇಳಿದೆ ಅಲ್ವಾ, ಅವ್ರಿಗೋಸ್ಕರ ನಾನು ಇದನ್ನೆಲ್ಲ ಮಾಡಿದ್ದು, ಇಲ್ಲ ಅಂದರೆ ಖಂಡಿತವಾಗ್ಲೂ ಇದು ಯಾವುದನ್ನು ಕೂಡ ಮಾಡ್ತಾ ಇರಲಿಲ್ಲ, ನಾನು ಈ ಪರಿಸ್ಥಿತಿಗೆ ಸಿಕ್ಕಾಕೊಳ್ಳೋ ಪರಿಸ್ಥಿತಿನೇ ಬರ್ತಾ ಇರಲಿಲ್ಲ, ಇದಕ್ಕೆಲ್ಲದಕ್ಕೂ ಕೂಡ ಯಾರು ಹೇಳು, ನೀನೇ ಕಾರಣ, ನೀನು ಎಕ್ಸಾಮಿಂದನೇ ಇಷ್ಟೆಲ್ಲ ಆಗಿದ್ದು, ನೀನು ಅಜ್ಜಿಗೆ ಹೇಳ್ದೆ ಇದ್ದಿದ್ರೆ ಇಷ್ಟೆಲ್ಲ ನಡೀತಾ ಆಯ್ತಾ ಅಂತ ಹೇಳಿ ಭದ್ರ ಕೇಳಿದಾಗ, ಹೌದು ಗೌಡ್ರೆ ನೀವೇ ಒಪ್ಕೋತಿದ್ರ, ನಾನು ನಿಮ್ಮ ಹತ್ರ ಕೇಳಲಿಲ್ಲ ಅಂತ, ನಾನು ಅಜ್ಜಿ ಹತ್ರ ಕೇಳಿದೆ, ಅಜ್ಜಿ ನನಗೆ ಮಾತು ಕೊಟ್ಟಿದ್ದು ಕರ್ಕೊಂಡು ಹೋಗ್ತೀನಿ ಅಂತ ನಾನೇ ನಿಮ್ಮ ಹತ್ರ ಕೇಳಲಿಲ್ವಲ್ಲ, ಅಜ್ಜಿ ನಿಮ್ಮ ಹತ್ರ ಕೇಳಿದ್ದು ನೀವು ಅವ್ರ ಹತ್ರ ಕೇಳಬೇಕು, ನನ್ನ ಹತ್ರ ಬಂದು ಕೇಳಿದ್ರೆ ಏನಿದು ಗೌಡ್ರೆ ಅಂತ ಹೇಳಿ ವಿದ್ಯಾ ಹೇಳ್ತಾರೆ. ಹೌದೌದು, ಈ ಥರ ಮಳಮಳ್ಳಿ ಥರ ಮಾತಾಡೋನೇ ಇಷ್ಟೆಲ್ಲ ಆಗಿರೋದು, ನೀನು ಸುಮ್ಮನಿರು ಹಾಗೆ ಹೀಗೆ ಅಂತ ಹೇಳಿ ಕೋಳಿ ಜಗಳ ಆಡೋದಕ್ಕೆ ಶುರು ಮಾಡಿಕೊಂಡೇ ಬಿಡ್ತಾರೆ. ಅದರ ನಡುವೆ ಇಲ್ಲಿ ವಿದ್ಯಾ, ಹೌದಾ ಗೌಡ್ರೆ ನನ್ನಿಂದಾನೇ ಇಷ್ಟೆಲ್ಲ ಆಗಿತ್ತಾ, ಸರಿ ಆಯಿತು, ನನ್ನ ಕಣ್ಣನ್ನು ನೋಡ್ಕೊಂಡು ಹೇಳಿ ನೋಡೋಣ ಅಂತ ಹೇಳಿ ಹೇಳಿದಾಗ ಈ ಕಡೆ ವಿದ್ಯಾ ಕಣ್ಣನ್ನು ನೋಡ್ತಿದ್ದೆ ಆಕೆಯ ಪ್ರೀತಿಯಲ್ಲಿ ಆಕೆಯಲ್ಲಿ ಕಳೆದು ಹೋಗ್ತಾರೆ ಭದ್ರ. ತದನಂತರ ಏನು ಗೌಡ್ರ ನನ್ನನ್ನು ಹಾಗೆ ತಿನ್ಕೊಳ್ಳೋ ಹಾಗೆ ನೋಡ್ತಿದ್ರ ಅಂತ ಹೇಳಿ ಹೇಳ್ತಿದ್ದಾಗೆ ಹಾಗೆ ದೂರ ಆಗಿಬಿಡ್ತಾರೆ ಭದ್ರ ಅವರು. ಯಾಕೆ ಗೌಡ್ರಿ ದೂರ ಹೋಗ್ಬಿಟ್ರಿ ಅಂತಕ, ಹಾಂ ಯಾಕ ಸುಮ್ಮನೆ ಕೇಳಕ್ಕೆ ಅಂತ ಹೇಳಿ ಹೇಳ್ತಾರೆ. ಸುಮ್ಮನೆ ಕೇಳಕ್ಕೆ ಇದು ಒಳ್ಳೆ ಸರಿ ಹೋಯ್ತಲ್ಲ ಅಂತ ಹೇಳಿ ವಿದ್ಯಾ ಕೇಳಿದಕ್ಕೆ ಏನಿಲ್ಲ, ಯಾವುದೇ ರೀತಿ ತಪ್ಪು ನಡಿಬಾರ್ದು ಅಂತ ನಾನು ದೂರ ಹೋಗ್ತಿದ್ದೀನಿ, ನನಗೆ ನಿನ್ನ ಬಗ್ಗೆ ಯಾವುದೇ ಕಾರಣಕ್ಕೂ ಕೋಪ ಕಡಿಮೆ ಆಗಿಲ್ಲ ಅಂತ ಹೇಳಿ ಗೌಡ್ರು ಹೇಳ್ತಾರೆ. ಹೌದೌದು ಅದಕ್ಕೋಸ್ಕರನೇ ಈ ರೀತಿ ದೂರ ಹೋಗಿದ್ದು ಅಂತ ಹೇಳಿ ವಿದ್ಯಾ ಹೇಳ್ತಾರೆ. ನಿನ್ನ ಬಾಯಿಗೆ ಯಾರು ಮಾತು ಕೊಡೋಕ್ಕಾಗತ್ತೆ ಅಂತ ಹೇಳಿ ಸರಿ ಆಯಿತು ನೋಡು, ಎಕ್ಸಾಮ್ ನಾಳೆ ಇದೆ, ಸುಮ್ಮನೆ ಈ ರೀತಿಯೆಲ್ಲ ಮಾತಾಡಿಕೊಂಡು ಟೈಮ್ ವೇಸ್ಟ್ ಮಾಡಬೇಡ, ಹೋಗ್ಬಿಟ್ಟು ಓದ್ಕೋ ನೀನು ಅಂತ ಹೇಳಿ ಭದ್ರವರು ಹೇಳಿದಾಗ ನೋಡಿದ್ರ ಗೌಡ್ರೆ, ಹಾಗಿದ್ರೆ ನೀವು ಇದನ್ನೇ ಹೇಳಬೇಕು ಅಂತ ಬಂದು ಇಷ್ಟೊತ್ತು ಡ್ರಾಮಾ ಮಾಡಿ ಜಗಳ ಮಾಡ್ತಿದ್ರಾ, ಗೊತ್ತಾಗ್ತದೆ ಇದನ್ನೇ ನೀವು ಹೇಳಬೇಕು ಅಂತ ಬಂದಿದ್ದಲ್ವಾ ಅಂತ ಹೇಳಿ ಭದ್ರ ಹೇಳಿದಾಗ, ಇಲ್ಲಪ್ಪ ನನಗೇನು ಬೇಕಾಗಿಲ್ಲ ಪಾಪ, ಅಮ್ಮಮ್ಮ ನಿಂಗೆ ಮಾತು ಕೊಟ್ಟಿದ್ದಾರೆ ಅಜ್ಜಿಗೋಸ್ಕರ ಅಷ್ಟೇ, ನಾನು ಇಷ್ಟೆಲ್ಲ ಹೇಳಿದ್ದು ಅಂತ ಹೇಳಿ ಗೌಡ್ರು ಅಲ್ಲಿಂದ ಅಂದರೆ ಭದ್ರ ಅಲ್ಲಿಂದ ಹೋಗ್ತಾರೆ. ಎತ್ತ ಕಡೆ ವಿದ್ಯಾಗಂತೂ ತುಂಬ ಖುಷಿ ಆಗಿಬಿಡುತ್ತೆ. ನನಗೆ ಗೊತ್ತಿದೆ ಗೌಡ್ರೆ, ನಿಮಗೆ ನಾನು ಎಕ್ಸಾಮ್ ಬರೀಬೇಕು, ತುಂಬ ಚೆನ್ನಾಗಿ ಎಕ್ಸಾಮ್ ಬರೆದು ಪಾಸ್ ಆಗಬೇಕು ಅನ್ನುವ ಆಸೆ ಇದೆ ಅಂತ, ಆದರೂ ಕೂಡ ಬಿಕ್ಕುಮಾನ ಅಲ್ವಾ, ಅದಕ್ಕೆ ನೀವು ಇದು ಯಾವುದನ್ನು ಕೂಡ ಬಿಟ್ಕೊಡ್ತಿಲ್ಲ ಅಂತ ಹೇಳಿ ಅನ್ಕೋತಾಳೆ. ಅತ್ತ ಕಡೆ ಅಜ್ಜಿಯ ನಡವಳಿಕೆನ ನೋಡಿದ್ದೆ ಈಶ್ವರಿಗೆ ಮಗಳಿಗೆ ಎಲ್ರಿಗೂ ಕೂಡ ಅನುಮಾನ ಬರ್ತದೆ. ಯಾಕಂದರೆ ಇಲ್ಲಿ ಅಜ್ಜಿ ಹುಷಾರ್ ತಪ್ತಾ ಇರುವ ಹಾಗೆ ನಾಟಕ ಮಾಡಿದ್ರು. ಜೊತೆ ಇವಾಗ ನೋಡಿದ್ರೆ ಎಲೆ ಅಡಿಕೆ ಕೊಡ್ತಿದಾರಲ್ಲ ಅಂತ ಅನ್ಕೊಂಡಿದ್ದೆ. ಚಿತ್ರ ಮತ್ತು ವಿನಂತಿ ಇಬ್ಬರು ಕೂಡ ಸಾವಿತ್ರಿ ಮತ್ತು ಈಶ್ವರಿ ಹತ್ರ ಅದನ್ನೇ ಹೇಳ್ತಿದ್ದಾರೆ. ನೋಡಿ, ನಮ್ಮ ಅಮ್ಮಮ್ಮಂಗೆ ನಾಟಕ ಮಾಡೋದಕ್ಕೆ ಬರೋದಿಲ್ಲ, ನಾಟಕ ಮಾಡ್ತಾ ಇದ್ರು ಕೂಡ ಕೆಲಸದ ಬಿಸಿಯಲ್ಲಿ ಆ ನಾಟಕನ ಮರ್ತೇ ಬಿಡ್ತಾರೆ. ಇವಾಗ ನೋಡಿ ಅಲ್ಲಿ ನೋಡಿದ್ರೆ ನಮ್ಮ ಅಮ್ಮಮ್ಮಂಗೆ ಹುಷಾರಿಲ್ಲ ಅಂತ ಮಾಡ್ತಿದ್ ಮಾ ನಾಟಕ ಮಾಡ್ತಿದ್ರು, ಆದರೆ ಇವಾಗ ನೋಡಿದ್ರೆ ತುಂಬ ಚೆನ್ನಾಗಿ ಎಲೆ ಅಡಿಕೆ ಕೊಡ್ತಿದ್ದಾರೆ. ಇದನ್ನು ನೋಡಿದ್ರೆ ಗೊತ್ತಾಗುತ್ತೆ ನಮ್ಮ ಅಮ್ಮಂಗೆ ಮಂಗೆ ಏನೂ ಆಗಿಲ್ಲ, ಆದರೂ ನಾಟಕ ಮಾಡ್ತಿದ್ದಾರೆ. ಆದರೆ ಇದರಿಂದ ಏನೋ ಇದೆ, ತಾನು ಅಂದ್ಕೊಂಡಾಗೆ ಅಂದ್ಕೊಂಡಿದ್ದನ್ನು ಸಾಧಿಸದೆ ಅಂತೂ ಬಿಡೋದಿಲ್ಲ ಅಂತ ಹೇಳಿ ಇಲ್ಲಿ ಸಾವಿತ್ರಿ ಹಾಗೆ ಚಿತ್ರ ವಿನಂತಿ ಎಲ್ಲರೂ ಕೂಡ ಹೇಳ್ತಾರೆ. ಈ ಕಡೆ ಈಶ್ವರಿ ಕೂಡ ಹೌದು ಅತ್ತೆ ಏನನ್ನೋ ಮುಚ್ಚಿರ್ತಿದ್ದಾರೆ ಅಂತ ಅನ್ನಿಸ್ತದೆ, ನಮ್ಮ ಬೆನ್ನಿಂದ ಏನೋ ನಡೀತದೆ, ಬಟ್ ಅದು ನಮಗೆ ಗೊತ್ತಾಗ್ತಿಲ್ಲ ಅಂತ ಈಶ್ವರಿ ಕೂಡ ಹೇಳ್ತಾರೆ. ಹಾಗಿದ್ರೆ ಅದನ್ನು ನಾವು ತಿಳ್ಕೊಬೇಕು ಅಂದರೆ ನಾಳೆ ಕೂಡ ಅಮ್ಮಮ್ಮ ಹಾಸ್ಪಿಟಲ್ಗೆ ಹೋಗ್ತೀನಿ ಅಂತ ಹೇಳಿದ್ರಲ್ವ, ಅವ್ರಿಗೆ ಗೊತ್ತಾಗ್ದಾಗೆ ನಾವು ಅವರಿಂದನೇ ಫಾಲೋ ಮಾಡೋಣ, ಆಗ ಅವ್ರಿಗೆ ಏನು ಮಾಡ್ತಿದ್ದಾರೆ ಅನ್ನೋ ವಿಷಯ ನಮಗೆ ಗೊತ್ತಾಗುತ್ತೆ ಅಂತ ಹೇಳಿ ಇಲ್ಲಿ ವಿನಂತಿ ಹೇಳಿದಾಗ, ಹೌದು ವಿನಂತಿ ಹೇಳ್ತಿರೋದು ಕರೆಕ್ಟಾಗೇ ಇದೆ, ನಾಳೆ ನಾವು ಅತ್ತೆಯನ್ನು ಫಾಲೋ ಮಾಡಬೇಕು, ಆಗ ಮಾತ್ರ ಅವ್ರು ಏನು ಮಾಡ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗೋದು ಅಂತ ಹೇಳಿ ಈಶ್ವರಿ ಹೇಳ್ತಾರೆ. ತದನಂತರ ಇತ್ತ ಕಡೆ ವಿದ್ಯಾ ಬಳಿಗೆ ಆ ಹುಡುಗಿ ಅಂದರೆ ಆ ಮನೇಲಿ ಕೆಲಸ ಮಾಡ್ತಿರ್ತಕ್ಕಂಥ ಸುಭಾಷಣ ಮದುವೆ ಆಗಿರ್ತಕ್ಕಂಥ ಚಂಪಾ ಬರ್ತಾಳೆ. ಅಕ್ಕ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಕೊನೆಗೂ ಎಕ್ಸಾಮ್ ಬರೆದು ಬಂದ್ಬಿಟ್ಟಿಯಲ್ಲ ನೀನು ಅಂದ್ಕೊಂಡಾಗೆ ಫಸ್ಟ್ ಎಕ್ಸಾಮ್ ಬರ್ತೀಯಾ ಅಂತ ಕೇಳಿದಾಗ ತುಂಬ ಚೆನ್ನಾಗಿ ಬರ್ತೆ ವಿದ್ಯಾ, ಎಷ್ಟು ಖುಷಿ ಆಗ್ತದೆ ಗೊತ್ತಾ ಎಕ್ಸಾಮ್ ಬರ್ತಿತ್ತು, ನಾಳೆ ಕೂಡ ಹೋಗಬೇಕು ಅಂತ ಹೇಳ್ತಾರೆ. ಆ ಒಂದು ಖುಷಿಯಲ್ಲಿ ಕೈಯನ್ನು ಹಾಗೆ ಮುಟ್ಟಿಬಿಡ್ತಾರೆ, ತುಂಬ ಪೆಟ್ಟಾಗ್ಬಿಡತ್ತೆ ಚಂಪಾಗೆ. ಯಾಕೆ ಏನಾಯಿತು ಅಂತ ಕೈ ನೋಡಿದ್ರೆ ಗಾಯದ ಗುರ್ತದೆ, ಹೇಗಾಯಿತು ಈ ಗಾಯ ಅಂದಾಗ ಹಾಗೆ ಸುಟ್ಕೊಂಡ್ಬಿಟ್ಟೆ ಅಕ್ಕ, ಅಡುಗೆ ಮಾಡಬೇಕಿದ್ರೆ ಅಂದಾಗ ನಾನು ಕೂಡ ಅಡುಗೆ ಮಾಡ್ತೀನಿ, ಬಟ್ ಯಾವತ್ತೂ ಕೂಡ ಈ ರೀತಿ ಸುಟ್ಟಿಲ್ವಲ್ಲ, ಸುಟ್ಟಿರೋ ಗಾಯ ಹೇಗಿರುತ್ತೆ ಅಂತ ನನಗೆ ಗೊತ್ತಿಲ್ವ, ನಿಜಕ್ಕೂ ಹೇಳು ಸುಭಾಷಣ ಹೊಡೆದ್ರ ನಿನಗೆ ಅಂದಾಗ ಅಯ್ಯೋ ಅವ್ರಿಗೆ ನನ್ನ ಮೇಲೆ ತುಂಬಾ ಪ್ರೀತಿ ಇದೆ, ಆದರೂ ಯಾವುದೋ ಸಿಟ್ಟಲ್ಲಿ ಹೊಡೆದ್ಬಿಟ್ಟು ಅಷ್ಟೇ, ಉದ್ದೇಶಪೂರ್ವಕವಾಗಿ ಅಲ್ಲ, ಯಾವುದೋ ಕೋಪ ಇರುತ್ತೆ ಹಾಗಾಗಿ ಹೊಡೆದ್ರೇನು ಅಂದ್ಕೊಂಡಾಗ ಏನು ಮಾತಾಡ್ತಿದ್ಯಾ ನೀನು, ಈ ರೀತಿಯಾಗಿ ಹೊಡೆಯೋದು ಬಡಿಯೋದನ್ನೆಲ್ಲ ಸಹಿಸ್ಕೋಬೇಕು ಅಂತ ಯಾರೂ ಹೇಳಿಲ್ಲ ಅಂತ ಹೇಳಿ ವಿದ್ಯಾ ಹೇಳಿದಾಗ ಇನ್ನೇನು ಮಾಡೋದಕ್ಕ, ನಾವು ಹೆಣ್ಮಕ್ಳಲ್ವಾ ಅಂದಾಗ ಹೆಣ್ಮಕ್ಳಾದ ಮಾತ್ರಕ್ಕೆ ಎಲ್ಲವನ್ನ ಕೂಡ ಸಹಿಸ್ಕೋಬೇಕು ಅಂತ ನಾ ಸಹಿಸ್ಕೊ, ಕಷ್ಟನ ಸಹಿಸ್ಕೊ, ಪರಿಸ್ಥಿತಿನ ಸಹಿಸ್ಕೊ, ಅದನ್ನು ಬಿಟ್ಟು ಈ ರೀತಿ ಗಂಟ ದಬ್ಬಾಳಿಕೆ ಮಾಡ್ತಾನಲ್ವ ಅದನ್ನೆಲ್ಲ ಸಹಿಸ್ಕೋಬೇಕಾಗಿಲ್ಲ, ನಾವು ತಪ್ಪು ಮಾಡಿಲ್ಲ ಅಂದಮೇಲೆ ಯಾಕೆ ಹೆದರ್ಕೋಬೇಕು, ಈ ಭೂಮಿ ಕೂಡ ಒಂದು ಹೆಣ್ಣೆ, ದೇವತೆ ಕೂಡ ಒಂದು ಹೆಣ್ಣೆ, ಎಲ್ರಿಗೂ ಕೂಡ ಹೆಣ್ಣಿಗೆ ಸಿಗಬೇಕಾಗಿರೋ ಮರ್ಯಾದೆ ಸಿಗಲೇಬೇಕು. ಯಾವತ್ತು ಹೆಣ್ಣನ್ನು ಪೂಜಿಸ್ತಾರೆ. ಭೂಮಿ ತಾಯಿ ಹೆಣ್ಮಕ್ಳಾಗಿ ಎಷ್ಟು ತಾಳ್ಮೆಯಿಂದ ಕಾಯ್ತಾರೋ, ಒಂದಿನ ತಾಳ್ಮೆ ಕೆಟ್ಟ ಕಟ್ಟೆ ಒಡೆದಾಗ ಅದರ ಪರಿಸ್ಥಿತಿಯನ್ನು ಮಾನವ ಹೆದರಿಸ್ಬೇಕಾಗತ್ತೆ. ಅಂತಂದಮೇಲೆ ನಾವು ಮನುಷ್ಯರು, ನಮಗೂ ಕೂಡ ಕೋಪ ಬರುತ್ತೆ, ನಮಗೂ ನಮ್ಮದೇ ಮರ್ಯಾದೆ ಗೌರವ ಇದೆ. ನಮ್ಮ ಸ್ವಾಭಿಮಾನಕ್ಕೆ, ನಮ್ಮ ಮರ್ಯಾದೆಗೆ ಚ್ಯುತಿ ಬಂದಾಗ ಅದನ್ನು ನಾವು ಪ್ರತಿಭಟಿಸಲೇಬೇಕು, ತಿರುಗಿ ಬಿದ್ದು ಪ್ರಶ್ನೆ ಮಾಡಲೇಬೇಕು. ನೀನು ಒಮ್ಮೆ ತಿರುಗಿ ಬಿದ್ದು ಉತ್ತರ ಕೊಡು, ನಾಳೆ ಅವರು ನಿನ್ನ ಮೇಲೆ ಮಾಡ್ತಾ ಇರ್ತಕ್ಕಂಥ ದಬ್ಬಾಳಿಕೆಯನ್ನು ನಿಲ್ಲಿಸ್ತಾರೆ ಅಂತ ಹೇಳಿ ವಿದ್ಯಾ ಚಂಪಾಗೆ ಹೇಳ್ತಾರೆ. ತದನಂತರ ಇಲ್ಲಿ ಚಂಪಾ ಆ ರೀತಿ ನಾನು ಮಾಡೋಕ್ಕಾಗತ್ತಾ ಅಂದಾಗ, ಮಾಡೋಕ್ಕಾಗತ್ತಾ ಅಲ್ಲ, ಮಾಡಲೇಬೇಕು ನೀನು ಅಂತ ಹೇಳಿ ವಿದ್ಯಾ ಚಂಪಾನಲ್ಲಿ ಧೈರ್ಯವನ್ನು ಕೂಡ ತುಂಬ್ತಾರೆ. ತದನಂತರ ಇಲ್ಲಿ ಚಂಪಾ ಮನೆ ಒಳಗಡೆ ಇದ್ದಾಳೆ. ಈ ಕಡೆ ಶಿವರಾಮೇಗೌಡರು ಟಿ ವಿ ಹಾಕಿದ್ದಾರೆ. ಟಿ ವಿಯಲ್ಲಿ ಇಲ್ಲಿ ವಿದ್ಯಾ ಎಕ್ಸಾಮ್ ಬರೀತಿರೋದು ಪ್ರಸಾರವಾಗ್ತದೆ. ಅದನ್ನು ನೋಡಿದ್ದೆ ಚಂಪಾ ಶಾಕ್ ಆಗಿ ವಿದ್ಯಾ ಬಳಿಗೆ ಬರ್ತಾಳೆ. ಅಕ್ಕ, ಟಿ ವಿಯಲ್ಲಿ ನೀನು ಎಕ್ಸಾಮ್ ಬರೀತಿರೋ ವಿಡಿಯೋ ಬರ್ತದೆ ಅಕ್ಕ ಅಂತಿದ್ದಾಗೇ ವಿದ್ಯಾ ಕೂಡ ಮನೆ ಒಳಗಡೆ ಬರ್ತಾರೆ. ಅಷ್ಟರಲ್ಲಿ ಎಲ್ಲರೂ ಕೂಡ ಅಲ್ಲಿಗೆ ಬರ್ತಾರೆ. ಈ ಕಡೆ ಶಿವರಾಮೇಗೌಡರು ವಿದ್ಯಾಳನ್ನೇ ನೋಡ್ತಿದ್ದಾರೆ. ಅಕ್ಕ, ಯಾಕೋ ಮಾವಯ್ಯ ನಿನ್ನ ನೋಡ್ಬಿಟ್ರು ಅನ್ಸುತ್ತೆ, ಅದಕ್ಕೆ ಕೋಪ ಮಾಡಿಕೊಂಡು ನಿನ್ನೆ ನೋಡ್ತಿದ್ದಾರೆ ಅಂತ ಚಂಪಾ ಹೇಳ್ತಿದ್ರೆ, ಅಯ್ಯೋ ನೋಡ್ತೇ ಇರ್ಲಪ್ಪ ದೇವ್ರೆ, ದಯವಿಟ್ಟು ನೀನೇ ಕಾಪಾಡಬೇಕು ಅಂತ ವಿದ್ಯಾ ಅನ್ಕೊಳ್ಳೋಕೆ ಇಲ್ಲಿ ಅಜ್ಜಿ ಸೌಂಡ್ ಕೊಡೋ, ಅದು ಏನು ಬರ್ತದೆ ಅಂತ ಹೇಳಿ ಟಿ ವಿ ನೋಡದೆ ಹೇಳ್ಬಿಡ್ತಾರೆ. ಸೌಂಡ್ ಕೊಡ್ತಿದ್ದಾಗನೇ ಅದು ಎಕ್ಸಾಮ್ ವಿಡಿಯೋ ಅಂತ ಗೊತ್ತಾಗುತ್ತೆ. ನೋಡಿದೆ ಶಾಕ್ ಆಗ್ತಿದ್ದಾರೆ. ನಾನೇ ಎಡ್ವರ್ಟ್ ಮಾಡ್ಕೊಂಡಲ್ಲ, ಸೌಂಡ್ ಕೊಡು ಅಂತ ಹೇಳಿ ಸಿಕ್ಬಿದ್ರೆ ಏನಪ್ಪ ಮಾಡೋದು, ನನ್ನ ಮಗ ನನ್ನನ್ನು ಕ್ಷಮಿಸ್ತಾನ ಅಂತ ಹೇಳಿ ಇಲ್ಲಿ ಅಜ್ಜಿ ಅನ್ಕೋತಿದ್ದಾರೆ. ಈ ಕಡೆ ವಿದ್ಯಾ ಏನಜ್ಜಿ ಮಾಡಿಬಿಟ್ರಿ ನೀವು ಅನ್ಕೋತಿದ್ದಾಗೆ ಅಲ್ಲಿಗೆ ಇಡೀ ಮನೆ ಮಂದಿ ಬರ್ತಾರೆ. ಎಲ್ಲರೂ ಕೂಡ ಶಿವರಾಮೇಗೌಡರ ಮಾತನ್ನು ಕೇಳಿಸ್ಕೊತಿದ್ದಾರೆ. ಶಿವರಾಮೇಗೌಡರು ಅಲ್ಲಿ ಒಂದು ಕಾಲೇಜ್ನಲ್ಲಿ ಹೋಗಿದ್ದು, ಪೇಪರ್ನ ಹಂಚಿದ್ದು ಎಲ್ಲವೂ ಕೂಡ ಪ್ರಸಾರವಾಗ್ತದೆ. ಅದರ ಜೊತೆಗೆ ಇಲ್ಲಿ ವಿದ್ಯಾ ಸಿಕ್ಕಾಕೋಬೇಕು ಅನ್ನುವಂಥ ಸಮಯ ಕೂಡ ಬರ್ತದೆ. ಆದರೆ ಅಷ್ಟರಲ್ಲಿ ಆ ಒಂದು ಕರೆಂಟ್ ಕಟ್ ಆಗಿಬಿಡುತ್ತೆ. ಹಾಗಾಗಿ ಟಿ ವಿ ಕೂಡ ಆಫ್ ಆಗಿಬಿಡುತ್ತೆ. ಇನ್ನೇನು ವಿದ್ಯಾ ಭದ್ರ ಹಾಗೆ ಅಜ್ಜಿ ಸಿಕ್ಕಾಕೊಂಡೇ ಬಿಟ್ರು ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಭದ್ರ ಬಂದು ವಿದ್ಯಾ ಅಜ್ಜಿಯನ್ನು ಸೇಫ್ ಮಾಡ್ತಾರೆ. ತದನಂತರ ಇಲ್ಲಿ ಕುಡ್ಕೊಂಡು ಸುಭಾಷ್ ಮನೆಗೆ ಬರ್ತಾರೆ. ಯಾಕೆ ಕುಡ್ಕೊಂಡು ಬಂದಿದ್ರ ಅಂತ ಚಂಪಾನ ಕೇಳ್ತಿದ್ದಾಗೆ, ನೀನು ನನ್ನನ್ನು ಮುಟ್ಬೇಡ ಅಂತ ಹೇಳಿ ಜೋರು ಮಾಡಿ ಹೊಡೆಯೋಕೆ ಸುಭಾಷ್ ಮುಂದಾದಾಗ ತಿರುಗಿ ಬಿದ್ದಂತಹ ಚಂಪಾ ಹಿಂದೆಯಿಂದ ಕೈಯನ್ನು ನುಳ್ಚಿದ್ದ ಹಿಗ್ಗಾಮುಗ್ಗ ಬಾರಿಸೋಕೆ ಮುಂದಾಗ್ತಾಳೆ. ಕೇಳ್ಕೊಂಡು ಹೆಣ್ಮಕ್ಳು ಇರ್ತಾಳೆ ಅಂದರೆ ದಬ್ಬಾಳಿಕೆ ಮಾಡೋದಲ್ಲ, ಗಂಡಂಗೆ ಕೊಡು ಮರ್ಯಾದೆ, ಅದನ್ನು ನೀವು ಮಿಸ್ಯೂಸ್ ಮಾಡಿಕೊಂಡ್ರೆ ಹೆಂಡತಿ ಆದವಳು ತಿರುಗಿ ಬಿದ್ದು ಪಾಠ ಕಲಿಸ್ಲೇಬೇಕಾಗತ್ತೆ. ನಾನು ತಾಳ್ಮೆ ಕೆಟ್ಟೆ ಹೋ ಕಟ್ಟೆ ಒಡೆದ್ರೆ ಏನಾಗುತ್ತೆ ಗೊತ್ತಾ, ಮನುಷ್ಯಲಾಗಿ ಇರೋದಿಲ್ಲ, ನೀವು ಚಂಡಿಯಾಗಿ ನನ್ನನ್ನು ನೋಡಬೇಕಾಗತ್ತೆ ಅಂತ ಹೇಳಿ ಎಚ್ಚರಿಕೆ ಕೊಡ್ತಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.